ನೋಡು ಹನುಮ, ಇಲ್ಲಿ ನೋಡು ಹನುಮ.
श्री राम के बिना राम के चले न हनुमान के बिना, दुनिया चले न श्री राम के बिना। जब रामायण पढ़ लिए एक बात मैंने समझ लिए, रावण मरे न श्री रावण मरे न श्री राम के बिना, लंका जले न हनुमान के बिना, दुनिया चले दुनिया चले न श्री राम के बिना, राम के चले न हनुमान के बिना। सीता हरण के कहानी सुनो।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಬೋಲೋ ಹನುಮಾನ್ ಕಿ ಜೈ ಜೈ ಶ್ರೀರಾಮ್.
ಹನುಮಾನ್ ಕಿ ಜೈ, ಮಾತಾ ಕಿ ಜೈ, ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿ ಕುಳಿತಿರ್ತಕ್ಕಂಥ ಭಕ್ತಾದಿಗಳು ಮೇಲೆ ಹೇಳಬೇಕು. ದಯವಿಟ್ಟು ಇಲ್ಲಿ ಕುಳಿತಿರ್ತಕ್ಕಂಥ ಭಕ್ತಾದಿಗಳು ನಿಂತ್ಕೊಂಡು ಊಟ ಮಾಡಿ ಪ್ರಸಾದವನ್ನ ತೆಗೆದುಕೊಳ್ಳಿ. ಇಲ್ಲಿ ನಿಂತಿರ್ತಕ್ಕಂಥ ಭಕ್ತಾದಿಗಳು ಈ ಭವಾನಿ ನಾಗರಾಜ್ ಸ್ವಾಮಿ ಇಲ್ಲಿ ಅವರ ಭಕ್ತಾದಿಗಳು ಕಾಯ್ತಾ ಇದ್ದಾರೆ. ದಯವಿಟ್ಟು ಬಂದು ಅವರನ್ನು ಭೇಟಿ ಆಗ್ಬೇಕು. ನಾಯಕ್ ಅವರ ಭಕ್ತಾದಿ ಅವರ ಫ್ರೆಂಡ್ ಕಾಯ್ ಕಾಯ್ತಾ ಇದ್ದಾರೆ. ದಯವಿಟ್ಟು ಬಂದು ಇಲ್ಲಿ ಮೈಕಿನ ಹತ್ರ ಬಂದು ಭೇಟಿಯಾಗಿ ಅವರನ್ನು ಕರ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಪರಶು ಪರಶು ರೋಹಿಣಿ ಸ್ವಾಮಿ ಅವರ ಭಕ್ತಾದಿಯಲ್ಲಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೇಕು. ದಯವಿಟ್ಟು ಭಕ್ತಾದಿಗಳು ತಮಗೆ ಎಷ್ಟು ಬೇಕು ಆಹಾರವನ್ನ, ಪ್ರಸಾದವನ್ನ. ನಾಗಪ್ಪ ಆನೆಗುಂದಿ ಇಲ್ಲಿ ಅವರ ಭಕ್ತಾದಿ. ಭಂಡಾರಿ ನಾಗರಾಜ್ ಅವರು ಭಕ್ತಾದಿ ಇಲ್ಲಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಬಂದು ಅವ್ರನ್ನ ಭೇಟಿ ಆಗ್ಬೇಕು. ಜೈ ಶ್ರೀರಾಮ್. ವಿನಯ ನಾಯಕ್ ಗುಂಡೂರು ಕೊಟ್ಟೂರು, ವಿನಯ ವಿನಯ ನಾಯಕ್ ಕೊಟ್ಟೂರು ಅವರು ಆ ಇಲ್ಲಿ ಭಕ್ತಾದಿ ಕಾಯ್ತಾ ಇದ್ದಾರೆ. ದಯವಿಟ್ಟು ಬಂದು ಇಲ್ಲಿ ಭೇಟಿಯಾಗಿ ಕರ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೇವೆ. ದಯವಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ರವಿ ಕುದನೂರು ಗುರುಸ್ವಾಮಿ ಅವರು ಎಲ್ಲಿದ್ರು ಬಂದು ಇಲ್ಲಿ ಮೈಕಿನ ಹತ್ರ ಅವರ ಭಕ್ತಾದಿ ಕಾಯ್ತಾ ಇದ್ದಾರೆ.
ವಿನಯ್ ನಾಯಕ್ ಕೊಟ್ಟೂರು ಕಾರ್ಕಿ ಬರ್ಬೇಕು ಇಲ್ಲಿ ಸ್ಟೇಜ್ ಹತ್ರ. ವಿನಯ್ ನಾಯಕ್ ಕೊಟ್ಟೂರು.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಧಾರ್ಮಿಕ ಸಭೆ ಕೆಳಗಡೆ ಎಲ್ಲ.
ಸನಾತನ ಹಿಂದೂ ಧರ್ಮಕ್ಕೆ ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮತ್ತೊಮ್ಮೆ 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 ಕುಷ್ಟಗಿ ತಾಲೂಕು ಹನುಮಸಾಗರ ಸ್ವಾಮಿ, ಹನುಮಸಾಗರ.
ಬೆಳಗಿಂದ ಎಣಿಸ್ಕೊಂಡೆ ಒಂದಿನ ನೋಡು.
ವಾಲ್ ಎಲ್ಲೆಲ್ಲ ಎಲ್ಲ ಕಡೆ ನೆಟ್ ಐತೆ.
ಅಂದ್ರೆ ಎಲ್ಲಿಂದ ತೊಗೊಂಡ್ರಿ ನೆಟ್? ಕೆಳಗಿಂದ ತೊಗೊಂಡ್ರೆ? ಹಾಂ, ಓ ಕೆಳಗಿಂದ. ಹಾಂ,
ಸಿಗ್ನಲ್ ಬರ್ಬೇಕಲ್ಲ ಎಲ್ಲಿ ಕೆಳಗಿನ ಮ್ಯಾಗ ನೋಡಿ ಎಲ್ಲಿ.
ಆಫ್ ಆಯ್ತು ನೋಡು ಕ್ಯಾಮ್ರಾ. ಅರ್ಧ ಬರ್ತಾ ಇದೆಯಲ್ಲ ಹೋಯ್.
ಸುಧಾರಿಸ್ಕೋಬೇಕು ಸ್ವಾಮಿ. ನೋಡ್ರಿ ಇಲ್ಲಿ ಎಳಿಬೇಡಿ.
ಒಂದ್ ಕವರ್ ಹಾಕಿ ಕೈ ಕೈಯಾಗ ಹೆಂಗ
ಮಾಲಾಧಾರಿಗಳು ಸ್ವಚ್ಛತೆಯನ್ನು ಕುಕ್ಕೆ ಹೊಡೆಯೋಕೆ ವ್ಯವಸ್ಥೆ ಮಾಡಿದೆ. ಅಲ್ಲಿ ಕಾಯಿಯನ್ನು ಹೊಡಿಬೇಕು, ಅಲ್ಲಿ ಕುಡಿಯುವ ನೀರು ಹೊಡೆಯಬಾರದು. ಅದೇ ರೀತಿಯಾಗಿ ವಿಸರ್ಜನೆ ಮಾಡಿರುವಂತಹ ಮಾಲೆಗಳನ್ನು ಮಾಲಾಧಾರಿಗಳು ತಾವು ಮನೆಗೆ ತೆಗೆದುಕೊಂಡು ಹೋಗಿ.
ವಿನಂತಿಸ್ಕೊಳ್ತಾ ಇರ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಮಾಲೆ ವಿಸರ್ಜನೆ ಗುರುಗಳು ಮಾಡ್ತಾ ಇದ್ದಾರೆ. ಆ ವಿಸರ್ಜನೆ ಮಾಡಿರುವಂತಹ ಇಲ್ಲಿ ಕೆಳಗಡೆ ಧಾರ್ಮಿಕ ಸಭೆ ಇರ್ತದೆ. ಸೇರಿ ಇಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ತಾ ಇದ್ದಾರೆ. ಇಲ್ಲಿ ಗಿಡದ ಹತ್ರ ಮತ್ತು ಅಕ್ಕಿ ಬೇಳೆ ಕೊಡುವಂತಹ ಸ್ಥಳದಲ್ಲಿ ಕಾರ್ಯಕರ್ತರು ವಿನಂತಿ ಮಾಡ್ತಾ ಇದ್ದೇವೆ. ಕಾಪಾಡಬೇಕಾಗಿ ಮಾಲಾಧಾರಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಇಲ್ಲಿ ಗಿಡದ ಮುಂಭಾಗದಲ್ಲಿ ದೇಶ ಮತ್ತು ಧರ್ಮದ ಹೆಸರನ್ನು ನೋಂದಾಯಿಸಬೇಕಾಗಿ ಕಾರ್ಯಕರ್ತರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ನೀರಿಗೆ ಬಿಡುವುದು ಮಾಡದೆ ಕಾರ್ಯಕರ್ತರು ಹನುಮ ಮಾಲೆಯನ್ನು ಧರಿಸಿರುವಂತಹ ಹನುಮ ಮಾಲಾಧಾರಿಗಳು ಆ ಹನುಮ ಮಾಲೆಯನ್ನು ಆ ಮಾಲೆಯನ್ನು ಕುಡಿಯುವ ನೀರಿನ ಸ್ಥಳದ ಹತ್ರ ಯಾರು ಕಾಯನ್ನು ಒಡೆಯಬಾರದು. ಎಲ್ಲ ಮಾಲಾಧಾರಿಗಳಲ್ಲಿ ವಿನಂತಿ, ಸ್ವಚ್ಛತೆಯನ್ನು ಸೇರಿ ನೀವು ಸೇರಿ ಒಂದು ದೇಶದ ಅದಕ್ಕಾಗಿ ಇಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ತಾ ಇದ್ದಾರೆ. ಗಿಡದ ಹತ್ರ ಮತ್ತು ಅಕ್ಕಿ ಬೇಳೆ ಕೊಡುವಂತಹ ಸ್ಥಳದಲ್ಲಿ ಕಾರ್ಯ ಧಾರ್ಮಿಕ ಸಭೆ ಮುಗಿಸಿ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ಎಲ್ಲ ಹನುಮ ಮಾಲಾಧಾರಿಗಳಲ್ಲಿ ವಿನಂತಿ.
ದೇಶದ ಬಲ ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ಸೇರ ಬಯಸುವ ಮಾಲಾಧಾರಿಗಳು ಧರ್ಮ ಸಭೆ ಇದೆ, ಅದಕ್ಕೆ ಭಾಗವಹಿಸಿ ಅಂತ ಅಂತೇಳಿ ಕಳಕಳಿಯ ಪ್ರಾರ್ಥನೆ.